ಚಿಕ್ಕೋಡಿ ಲೋಕಸಭಾ ಸದಸ್ಯರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಿನ್ನೆ ಕಿತ್ತೂರು ಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬ ವರ್ಗದವರಿಂದ ಸತ್ಕಾರವನ್ನು ಸ್ವೀಕಾರ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಏನಿವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾ ಪಾಟೀಲ್ ಅವರ ಮನೆಗೆ ಅಹ್ ರಾಜ್ಯ ಕಂಡ ಸಾಕಷ್ಟು ಒಂದ್ ರೀತಿ ಜನಪ್ರಿಯ ರಾಜಕಾರಣಿಗಳು ವಿಶೇಷವಾಗಿ ಸಾಕಷ್ಟು ಸರಳ ಸಜ್ಜನಿಕೆ ರಾಜಕಾರಣವಾಗಿರ್ತಕ್ಕಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳ್ಳಿ ಅವರು ಬಂದಿದ್ದಾರೆ ವಿಶೇಷವಾಗಿ ಸಾಕಷ್ಟು ಅಲ್ಲಿರ್ತಕ್ಕಂಥ ಶಾಸಕರು ಮತ್ತೆ ದಂಪತಿಗಳು ಮತ್ತೆ ವಿಶೇಷವಾಗಿ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಸನ್ಮಾನ ಸ್ವೀಕರಿಸ್ತಾ ಇದ್ದಾರೆ ಬಂದಿ ಇದ್ರ ಬಗ್ಗೆ ಭೇಟಿ ಕೊಟ್ಟಿದ್ದಂತಹ ಉದ್ದೇಶಗಳ ಬಗ್ಗೆ ಮಾತಾಡೋದು ಮೇಡಮ್ ನಮಸ್ತೆ ಪ್ರಥಮವಾಗಿ ನಮ್ಮ ಶಾಸಕರು ಮನೆಗೆ ಬಂದು ಭೇಟಿ ಕೊಟ್ಟಿದ್ದೀರಾ ಮತ್ತೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರಿಗೆ ಆಯ್ಕೆಗಿದ್ದೀರಾ ಅಭಿನಂದನೆಗಳು ಧನ್ಯವಾದಗಳು ಇವತ್ತು ನಾವು ಶಾಸಕರನ್ನು ಆಗಿದ್ವಿ ಮೊದಲನೇದಾಗಿ ನಾವು ಸೌದತ್ತಿ ಎಲ್ಲಮ್ಮ ಕ್ಷೇತ್ರದ ಶಾಸಕರು ವಿಶ್ವಾಸ ವೈದ್ಯ ಅವ್ರ ಭೇಟ ಮತ್ತೆ ಅವ್ರ ಪರಿವಾರ ಜೊತೆ ಎಲ್ಲಾ ಕೂತು ಸ್ವಲ್ಪ ಮಾತಾಡಿದ್ವಿ ಆಮೇಲೆ ನಂತರ ಕಿತ್ತೂರು ಶಾಸಕರು ಅವ್ರ ಮತ್ತೆ ಸಹೋದರಿ ಅವ್ರ ಜೊತೆ ಭೇಟಿಯಾಗಿ ಎಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಆಗಿ ತಂದೆಯವರು ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ವಿ ಸೊ ಎಲ್ಲ ಖುಷಿ ಆಯ್ತು ಎಲ್ಲರೂ ಭೇಟಿಯಾಗಿ ಜಿಲ್ಲೆಯಿಂದ ಒಂದ್ ರೀತಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆದ್ರಿ ಚಿಕ್ಕೋಡಿ ಜಿಲ್ಲೆ ಸಾಕಷ್ಟು ಅಭಿವೃದ್ಧಿಗಳನ್ನ ನಿರೀಕ್ಷೆ ಮಾಡಿದ್ದಾರೆ ಜೊತೆಗೆ ಕಿತ್ತೂರು ನಾಡು ಬಂದಿದ್ರ ಈ ಬಾರಿ ಎರಡ್ನೂರನೆ ಒಂದ್ ರೀತಿ ವರ್ಷದ ಒಂದ್ ರೀತಿ ಇದಾಗ್ತಾ ಇದೆ ಕಿತ್ತೂರು ಉತ್ಸವ ವಿಶೇಷವಾಗಿ ಲೋಕಸಭೆಯಿಂದ ಸಾಕಷ್ಟು ಅನುದಾನ ಬೇಕು ಅಂತಕ್ಕಂಥದ್ದಿದೆ ತಾವೇನಾರು ಅಲ್ಲಿರ್ತಕ್ಕಂಥ ಸಂಸದರಿಗೆ ಏನಾದ್ರು ಧ್ವನಿ ಖಂಡಿತವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಕನ್ಸ್ ನಾವು ನಮ್ಮ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಶಾಸಕರ ಜೊತೆ ಕೂತು ನಾನು ಡಿಸ್ಕಸ್ ಮಾಡ್ತೀನಿ ಸೊ ಖಂಡಿತವಾಗಿ ನಾನು ಏನ್ ಸಹಾಯ ನನ್ ನನ್ ಪರವಾಗಿ ಬೇಕಾದ್ರೆ ನಾನು ಮಾಡ್ತೀನಿ ಸಾಕಷ್ಟು ಮಹಿಳಾ ಕಾರ್ಯಕರ್ತರು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಇದಾಗಿದೆ ಒಬ್ಬ ಮಹಿಳಾ ಒಂದ್ ರೀತಿ ಇದಾಗಿರೋದಕ್ಕೆ ಆ ತಾವು ಸಹ ಜೈಗಳಿಸಿದ್ರ ಸಾಕಷ್ಟು ಎಲ್ಲಾ ಕಾರ್ಯಕರ್ತರುಗಳಿಗೆ ಮತ್ತೆ ಮುಖಂಡರುಗಳು ನಿಮ್ಮ ಗೆಲುವಲ್ಲಿ ಸಾಕಷ್ಟು ಶ್ರಮ ಇದೆ ಅವ್ರಿಗೆಲ್ಲ ಅಹ್ ಈಗಾಗಲೇ ನಾನು ಬೇರೆ ಬೇರೆ ಮೈಸೂರಾಯ್ತು ದಾವಣಗೆರೆಯಲ್ಲಿ ಆಯ್ತು ಎಲ್ರಿಗೂ ಭೇಟಿಯಾಗಿ ಬಂದಿದೀನಿ ಯಾಕಂದ್ರೆ ಅವರು ಕೂಡ ಚಾಮರಾಜನಗರ ಆಯ್ತು ಮೈಸೂರು ಬೇರೆ ಬೇರೆ ಕಡೆಯಿಂದ ಶಾಸಕರು ಮಂತ್ರಿಗಳು ಬಂದು ನನ್ನ ಪರವಾಗಿ ಚಿಕ್ಕೋಡಿಯಲ್ಲಿ ಪ್ರಚಾರ ಮಾಡಿದ್ರು ಸೊ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ ಯಾಕಂದ್ರೆ ಒಂದು ಮಗಳಾಗಿ ತಂಗಿಯಾಗಿ ಅವ್ರು ನನ್ ನನ್ನ ಪರವಾಗಿ ಪ್ರಚಾರ ಮಾಡಿದ್ರು ಸೊ ಅದ ಕಾರಣ ಇವತ್ ನಮ್ಗೆ ಜನರು ಆಶೀರ್ವಾದ ಮಾಡಿದ್ದಾರೆ ಸೊ ಬಹಳ ಖುಷಿ ಹಾಗೂ ಹೆಮ್ಮೆ ಅನ್ಸ್ತಾ ಇದೆ ನಿಮ್ಮ ತಂದೆಯವರ ಈ ಬಾರಿಯ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ನಂಬಿಕಸ್ತ ನೆಚ್ಚಕ್ಕಿಂತ ನೆಚ್ಚಿನ ಒಂದ್ ರೀತಿ ಶಾಸಕರಂದ್ರೆ ಇವರೇ ಬಾಬಾ ಸಹ ಪಾಟೀಲ್ ಅವರು ನಿಮ್ಮ ಒಂದು ಲೋಕಸಭಾ ಚುನಾವಣೆಲ್ಲೂ ಸಹ ಅಹ್ ಅಕ್ಕವರು ರೋಹಿಣಿ ಅಕ್ಕವರು ಬಂದು ಪ್ರಚಾರ ಮಾಡಿದ್ರು ಸಾಕಷ್ಟು ಬಿಡು ಇದ್ ಸಾಹೇಬ್ರು ವಿಶೇಷವಾಗಿ ಅಹ್ ಅವ್ರಿಗೆ ಸಹೋದರಿ ಬಂದಿದ್ರು ಅಲ್ಲಿ ಮತ್ತೆ ಹುಕ್ಕೇರೆಯಲ್ಲಿ ಕಾರ್ಯಕ್ರಮ ಇತ್ತು ಅಲ್ಲಿ ಲೋಕಲ್ ಲೀಡರ್ಸ್ ಅವರು ಕೂಡ ಎಲ್ರು ಬಂದಿದ್ರು ಬಹಳ ಖುಷಿ ಆಯ್ತು ಎಲ್ಲರೂ ಮಹಿಳೆಯರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಕೂಡ ಈ ಬಾರಿ ಹೆಚ್ಚಿನ ಕಾಂಗ್ರೆಸ್ ಪಕ್ಷ ಸಮಾವೇಶ ಆಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರು ಜನ ಹುಕಿಯರಿ ಸೊ ಬಹಳ ಖುಷಿ ಆಯ್ತು ಮತ್ತೆ ಇನ್ನು ಮುಂದೆ ನಾವು ಹೆಚ್ಚಿನ ಮಹಿಳೆಯರಿಗೆ ನಾವು ಸಂಘಟನೆ ಮಾಡ್ಕೊಂಡು ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀವಿ ಗೊತ್ತಾಯ್ತಲ್ಲ ಅಹ್ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸದಸ್ಯರು ಚಿಕ್ಕೋಡಿ ಆ ಇವರ ಅಭಿಪ್ರಾಯ ನಮಸ್ಕಾರ ಯು ಕ್ರಾಂತಿ ನಾಡು ಕಿತ್ತೂರಿನ ಸಮಗ್ರ ಅಭಿವೃದ್ಧಿಗೆ ಕೇಂದ್ರದಲ್ಲಿ ಧ್ವನಿಯಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ನನ್ನ ಗೆಲುವಿಗಾಗಿ ಪ್ರಚಾರ ಮಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು ಇದೇ ಸಂದರ್ಭದಲ್ಲಿ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಸನ್ಮಾನ ಪಡೆದರು ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್ ಮುಖಂಡ ಮೃದುಕಪ್ಪ ಮರಡಿ ಶಿವನ್ಗೌಡ ಪಾಟೀಲ್ ಅಲಿಮ್ದಾರ್ ಕಾಸಿಂನವರ್ ಶಿವಯೋಗಿ ಸೇರಿದಂತೆ ಹಲವಾರು ಜನ ಮುಖಂಡರು ಉಪಸ್ಥಿತರಿದ್ದರು